ಮುಡಾ ಹಗರಣದ ಇಡಿ ತನಿಖೆಗೆ ಹೈಕೋರ್ಟ್ನ ವಿಭಾಗೀಯ ಪೀಠ ಅನುಮತಿಯನ್ನ ನೀಡಿದೆ. ಸಿಎಂಗೆ ಸಂಕಷ್ಟ ಇದೀಗ ಶುರುವಾಗಿದೆ. ಆದರೆ ಸಿಎಂ ಕಾನೂನು ಸಲಹೆಗಾರ ಹೇಳೋದೇ ಬೇರೆ. 14 ಸೈಟ್ ವಿಚಾರವನ್ನ ಇಡಿ ತನಿಖೆ ನಡೆಸಿದ್ರೆ ನ್ಯಾಯಾಂಗ ನಿಂದನೆ ಅಂತ ಪೊನ್ನಣ್ಣ ಹೇಳ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಸಿಎಂಗೆ ಸಮಸ್ಯೆ ಇದೆಯಾ ಇಲ್ವಾ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
This was not in the possession of Parvathi, it is returned.
MLA ಇದ್ದರೆ ಅವ್ರಿಗೊಂದು ಎರಡು ಬಿಡಬೇಕು. ಏನಿದು ಹಂಚ್ಕೊಳೋದ ಇಲ್ಲ?
Enforcement Directorate will be in contempt of the court.
MUDA ಪ್ರಕರಣ ಇನ್ನೇನು ಮುಗ್ದೇ ಹೋಯ್ತು ಅನ್ನೋ ಲೆಕ್ಕಾಚಾರ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇದೆ. ಅತ್ತ ಕಾಂಗ್ರೆಸ್ ನಾಯಕರು ಕೂಡ ಮುಡಾ ಕೇಸ್ನಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಕೊಟ್ಟಿರೋದನ್ನ ಸರ್ಟಿಫಿಕೇಟ್ ಆಗಿ ಜನರ ಮುಂದಿಡ್ತಾ ಇದೆ. ಆದ್ರೆ ಈಗ ಹೈಕೋರ್ಟ್ ವಿಭಾಗೀಯ ಪೀಠ ಇಡಿ ತನಿಖೆಗೆ ಅವಕಾಶ ಕೊಟ್ಟಿರೋದು ಈಗ ಮತ್ತೆ ಸಿಎಂ ಸಿದ್ದರಾಮಯ್ಯನವರಿಗೆ ನಿದ್ದೆಗೆಡಿಸುವಂತಾಗಿದೆ. ಆದ್ರೆ ಈ ಆದೇಶವನ್ನ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಅರ್ಥೈಸ್ತಾ ಇರುವ ರೀತಿ ಬೇರೆಯಾಗಿದೆ. ಸಿದ್ದರಾಮಯ್ಯ ಕುಟುಂಬದ 14 ಸೈಟ್ ಹೊರತುಪಡಿಸಿ ಇಡೀ ಮೂಡಾ ತನಿಖೆಯನ್ನ ಮಾಡಬೇಕು ಅಂತ ಹೇಳಿದೆ ಅನ್ನೋದು ಪೊನ್ನಣ್ಣ ಅಭಿಪ್ರಾಯ.
ಉಚ್ಚ ನ್ಯಾಯಾಲಯ ಪಾರ್ವತಿಯವರ ಪ್ರಕರಣದಲ್ಲಿ ಈ 14 ಸೈಟ್ಗಳೇನಿದೆ, this was not in the possession of Parvathi, it is returned and ಅದನ್ನು ಎಲ್ಲೂ ಕೂಡ ಅವ್ರು ಬಳಸಲಿಲ್ಲ, ಮಾರಿಲ್ಲ, ವ್ಯಾಪಾರ ಮಾಡಿಲ್ಲ, ಏನಿಲ್ಲ. ಅದರಿಂದ ಲಾಂಡ್ರಿಂಗ್ ಆಗಿಲ್ಲ. ಸೊ 14 ಸೈಟ್ಗಳಿಗೆ ಬಿಟ್ಟರೆ ಬೇರೆ ಏನು ಸಂಬಂಧ ಇದೆ ಮುಖ್ಯಮಂತ್ರಿಗಳಿಗೆ? ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳ, ಇದೆಲ್ಲ ಎಲ್ಲಿಂದ ಬರ್ತದೆ?
ಆದ್ರೆ ಹೈಕೋರ್ಟ್ ವಿಭಾಗೀಯ ಪೀಠ ಮೂಡಾ ಮಾಜಿ ಆಯುಕ್ತ ಡಿಬಿ ನಟೇಶ್ ಪರ ಹೈಕೋರ್ಟ್ ಏಕಸದಸ್ಯ ಪೀಠದ ಆದೇಶಕ್ಕೆ ತಡೆ ನೀಡದೇ ಇದ್ರೂ ಡಿಬಿ ನಟೇಶ್ ಹೇಳಿಕೆ ಸಂಗ್ರಹಿಸಿದ ದಾಖಲೆ ಆಧರಿಸಿ ಇತರೆ ಆರೋಪಿಗಳ ವಿರುದ್ಧ ತನಿಖೆ ಮುಂದುವರಿಸೋದಕ್ಕೆ ಅನುಮತಿಯನ್ನ ನೀಡಿದೆ. ವಿಶೇಷ ಅಂದ್ರೆ ಡಿಬಿ ನಟೇಶ್ ನೀಡಿರುವ ಹೇಳಿಕೆಯನ್ನ ಪ್ರಮುಖ ಸಾಕ್ಷಿಯಾಗಿಟ್ಕೊಂಡೇ ಸಿಎಂ ಪತ್ನಿಗೆ 14 ಸೈಟ್ಗಳ ಹಂಚಿಕೆ ಅಕ್ರಮ ಅಂತ ಇಡಿ ಹೇಳ್ತಾ ಇದೆ. ಇತರೆ ಆರೋಪಿಗಳ ಪಟ್ಟಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಇತರರ ಹೆಸರಿದೆ. ಪಾರ್ವತಿ, ನಟೇಶ್, ಭೈರತಿ ಸುರೇಶ್ಗೆ ಸದ್ಯಕ್ಕೆ ರಿಲೀಫ್ ಸಿಕ್ಕಿದ್ರೂ ಆ ರಿಲೀಫ್ ಸಿದ್ದರಾಮಯ್ಯನವರಿಗೂ ಅನ್ವಯ ಆಗೋದಿಲ್ಲ. ಯಾಕಂದ್ರೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ವಿರುದ್ಧದ ದೂರು ರದ್ದಾಗಿಲ್ಲ ಅಥವಾ ಇಡಿ ತನಿಖೆಗೆ ತಡೆಯಾಜ್ಞೆಯನ್ನು ನೀಡಲಾಗಿಲ್ಲ. ಇಡಿ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಯಾವುದೇ ಅಡೆತಡೆ ಸದ್ಯಕ್ಕಿಲ್ಲ. ಹೀಗಾಗಿ ಸಮನ್ಸ್ ನೀಡಿ ವಿಚಾರಣೆಗೆ ಕರೆದ್ರೂ ಅಚ್ಚರಿ ಇಲ್ಲ. ಇಷ್ಟಕ್ಕೂ ಸಿದ್ದರಾಮಯ್ಯನವರ ವಿಚಾರಣೆಗೆ ಇಡಿ ಬಳಿ ಇರೋ ಆಧಾರದ ಬಗ್ಗೆ ನೋಡೋಣ ಬನ್ನಿ. ಮೂಡಾ ಮಾಜಿ ಅಧ್ಯಕ್ಷ ನಟೇಶ್ ಹೇಳಿಕೆಯೇ ಆಧಾರ. ಮುಖ್ಯಮಂತ್ರಿ ಆಪ್ತನ ಹೆಸರು ಉಲ್ಲೇಖಿಸಿದ್ದ ನಟೇಶ್. ಇನ್ನು ಸಿಎಂ ಪತ್ನಿಗೆ 14 ಮೂಡಾ ಸೈಟ್ ಹಂಚಿಕೆ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಆಪ್ತ ಕುಮಾರ್ ಎಂಬಾತನನ್ನ ಮೂಡಾ ಮಾಜಿ ಆಯುಕ್ತ ನಟೇಶ್ ಇಡಿಗೆ ನೀಡಿರುವ ಹೇಳಿಕೆಯಲ್ಲಿ ಹೆಸರಿಸಿದ್ದಾರೆ. ಇದೇ ಆಧಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ತನಿಖೆಗೆ ಇಡಿ ಮುಂದಾಗಬಹುದು. ಆದರೆ ಮುಖ್ಯಮಂತ್ರಿ ಪರ ವಕೀಲರು ನಟೇಶ್, ಪಾರ್ವತಿ ಹಾಗೆ ಭೈರತಿ ಸುರೇಶ್ ಕೊಟ್ಟಿರುವ ಆದೇಶದಲ್ಲಿ ಪಿಎಂಎಲ್ಎ ಕೇಸ್ ರದ್ದುಪಡಿಸಲಾಗಿದೆ. ಹೀಗಾಗಿ 14 ಸೈಟ್ ವಿಚಾರವಾಗಿ ಇಡಿ ತನಿಖೆ ಮಾಡಿದ್ರೆ ನ್ಯಾಯಾಂಗ ನಿಂದನೆ ಅಂತ ಹೇಳ್ತಿದೆ.
In respect of all accused, ECIR ಅಲ್ಲಿ ಕೊಟ್ಟು ಪುನಃ ಕ್ವಾಶ್ ಮಾಡಿದ್ದಾರೆ. ಈ 14 ಸೈಟ್ಗಳೇನಿದೆ ಇದು ಯಾವ ಕಾರಣಕ್ಕೂ ಮನಿ ಲಾಂಡ್ರಿಂಗ್ ಆಗಲ್ಲ ಅಂತ ಹೇಳಿದ ಮೇಲೆ ಮತ್ತೆ CM ಕೊಡೋಕೆ ಬರ್ತದ? ಏನಾರು ಆ ಥರ ಮಾಡೋಕ್ಕೆ ಹೋದರೆ Enforcement Directorate will be in contempt of the court. ಇದರಲ್ಲಿ ರಾಜಕಾರಣ ಬೆರೆಯುವಂಥದ್ದು ಇದೆಯಲ್ಲ, ಇದು ತಪ್ಪು.
ಆದ್ರೆ ಪೊನ್ನಣ್ಣ ವಾದಕ್ಕೆ ಈಗ ಬಿಜೆಪಿ ತಿರುಗೇಟು ಕೊಟ್ಟಿದೆ. ನ್ಯಾಯಾಲಯದಲ್ಲಿ ಎಲ್ಲೂ ಸಿಎಂ ಕುಟುಂಬ ಹೊರತುಪಡಿಸಿ ತನಿಖೆ ಆದೇಶ ಮಾಡಿಲ್ಲ. ಕಾಂಗ್ರೆಸ್ ನಾಯಕರು ದಿಕ್ಕು ತಪ್ಪಿಸೋದ್ರಲ್ಲಿ ನಿಸ್ಸೀಮರು ಅಂತ ಕೇಸರಿ ಪಡೆ ಕುಟುಕಿದ್ರೆ ಕುಮಾರಸ್ವಾಮಿ ಸತ್ಯಮೇವ ಜಯತೆ ಅಂತ ಮಾರ್ಮಿಕವಾಗಿ ಮಾತನಾಡಿದ್ದಾರೆ.
300 ಕೋಟಿಯಿಂದ 400 ಕೋಟಿಯಷ್ಟು ಪ್ರಾಪರ್ಟಿನ ಸೀಸ್ ಮಾಡಿದ್ದಾರೆ. ಇಡಿ ಅವರಿಗೆ ಬಿಟ್ಟರೆ ಇನ್ನೂ ಒಂದು 2-3 ಸಾವಿರ ಕೋಟಿ ಅಕ್ರಮವಾಗಿ ಯಾರ್ಯಾರಿಗೆ ಹೋಗಿದೆ ಅದೆಲ್ಲ ಬರುತ್ತೆ. ಅದರ 14 ಸೈಟ್ ಬಿಡಬೇಕು. ಮುಖ್ಯಮಂತ್ರಿ ಇರೋದ್ರಿಂದ 14 ಬಿಡಬೇಕು. ಮಂತ್ರಿ ಯಾರನ್ನ ಇದ್ದರೆ ಅವ್ರಿಗೊಂದು 5 ಬಿಡಬೇಕು. MLA ಇದ್ದರೆ ಅವ್ರಿಗೊಂದು 2 ಬಿಡಬೇಕು. ಏನಿದು ಹಂಚ್ಕೊಳೋದ ಇಲ್ಲ? ಏನು ಗುಡ್ಡೆ ಹಾಕೋಣ ನ್ಯಾಯನ ಇದು?
ಲೋಕಾಯುಕ್ತ ಯಾರ ಕೈ ಕೆಳಗೆ ಕೆಲಸ ಮಾಡೋದು? ಮುಖ್ಯಮಂತ್ರಿಗಳ ಕೈ ಕೆಳಗೆ. ನನ್ನ ಬಾಸ್ ಇವರು ತಪ್ಪು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಯಾರಿಗ ತಾಕತ್ತಿದೆಯಾ? ಅದಕ್ಕೆ ಕ್ಲೀನ್ ಚಿಟ್ ಕೊಡುವಂಥದ್ದು ಸಹಜವಾಗಿ ಅವರು ಮಾಡಿದರು. ಕೋರ್ಟ್ಗೆ ಈಗ ಅರ್ಥ ಆಯಿತು. ಡಬಲ್ ಬೆಂಚಲ್ಲಿ ಅದನ್ನು ED investigate ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ.
ಹೀಗೆ ಮೂಡಾ ಪ್ರಕರಣ ನಿಧಾನವಾಗಿ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಗರಿಗೆದರ್ತಾ ಇದೆ. ಸದ್ಯಕ್ಕೆ ಸೇಫ್ ಅಂತ ಸಿಎಂ ಬಣ ಹೇಳ್ತಾ ಇದ್ರು, ವಿಪಕ್ಷಗಳು ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳ್ತಿವೆ. Bureau report, TV9.